ಎಲ್ಲರಿಗೆ ಗೌರವಪೂರ್ವಕವಾದಂಥ ನಮಸ್ಕಾರ. ಕಾರ್ಯಕ್ರಮವನ್ನು ಆರಂಭಿಸುವ ಮುಂಚೆ ಒಂದು ಸಣ್ಣ ವಿನಂತಿ. ಇತ್ತೀಚೆಗೆ ಅಂದರೆ ಒಂದೆರಡು ತಿಂಗಳ ಈಚೆಗೆ ಸಾರಸ್ವತ ಲೋಕದ ಒಂದು ಮುಖ್ಯ ಬರಹಗಾರರು, ಗಣ್ಯರು ನಮ್ಮನ್ನು ಅಗಲಿದ್ದಾರೆ. ವಿಶೇಷವಾಗಿ ಮೊನ್ನೆ ಮೊನ್ನೆ ಕಾದಂಬರಿ ಸಾಮ್ರಾಟರಾದ ಡಾಕ್ಟರ್ SL Bhyrappa ನಮ್ಮನ್ನು ಅಗಲಿದರು. ಅದಕ್ಕೂ ಇತ್ತೀಚೆಗೆ ದಲಿತ ಬಂಡಾಯ ಸಾಹಿತ್ಯದ ಒಬ್ಬ ವಿಶಿಷ್ಟ ಲೇಖಕ, ಕತೆಗಾರ, ವಿಮರ್ಶಕ ಮೊಗಳ್ಳಿ ಗಣೇಶ್ ನಮ್ಮನ್ನು ಅಗಲಿದರು. ಹಾಗೆಯೇ ನಮ್ಮ ಭಾಗದಿಂದಲೇ ಜಾನಪದ ಜಗತ್ತನ್ನು ಕರ್ನಾಟಕದ ಉದ್ದಗಲಕ್ಕೂ ಪಸರಿಸಿದಂಥ ಡಾಕ್ಟರ್ ಶಾಂತಿನಾಯಕ್ ಹಾಗೂ ಡಾಕ್ಟರ್ NR Nayak ನಮ್ಮನ್ನು ಅಗಲಿದ್ದಾರೆ. VC Kannada ಸಾರಸ್ವತ ಲೋಕದ ಬಹುದೊಡ್ಡ ವ್ಯಕ್ತಿ ಮತ್ತು ಶಕ್ತಿ. ಅವರ ಈ ಕಾರ್ಯಕ್ರಮದಲ್ಲಿ ಅವರ ಪರಂಪರೆಯನ್ನು ಬೇರೆ ಬೇರೆ ನೆಲೆಗಳಲ್ಲಿ ಮುಂದುವರಿಸಿದಂಥ ಈ ನಾಲ್ವರು ಕನ್ನಡ ನಾಡಿನ ಸಾಹಿತ್ಯ ಲೋಕದ ಗಣ್ಯರ ಕುರಿತು ಒಂದು ನಿಮಿಷ ನಾವೆಲ್ಲ ನಿಂತು ಆ ಮೌನವನ್ನು ಆಚರಿಸುವ ಮೂಲಕ ಗೌರವಿಸೋಣ ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಮೌನ ಪ್ರಾರಂಭ. ಮೌನ ಮುಕ್ತಾಯ. ಈಗ ತೋರಣ ನಾಂದಿ ಮಾಡಲಿಕ್ಕಿದ್ದಾರೆ ನಾಗರಾಜ್ ಹೆಗಡೆ ಅಪ್ಪಗ, ಮುಖ್ಯಸ್ಥರು, ಕನ್ನಡ ವಿಭಾಗ.
ಮತ್ತೊಮ್ಮೆ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ, ಸಭಾಧ್ಯಕ್ಷರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಮಾಧ್ಯಮದ ಬಂಧುಗಳೇ, ನನ್ನೆಲ್ಲ ಸಹೋದ್ಯೋಗಿ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾಡಿನ ಮೂಲೆ ಮೂಲೆಯಿಂದ ಬಂದ VC ಅಭಿಮಾನಿಗಳೇ ಮತ್ತು ಪ್ರಬಂಧ ಮಂಡನೆ ಮಾಡಲಿಕ್ಕಿರುವಂಥ ಮುಂದಿನ ಗೋಷ್ಠಿ ಎಲ್ಲ ಆಮಂತ್ರಿತ ಹಿರಿಯರೇ, ಬರಹಗಾರರೇ, ನನ್ನ ವಿದ್ಯಾಗುರುಗಳೇ ಡಾಕ್ಟರ್ ಶ್ರೀಧರ್ ಬಳಗಾರ್ ಬಂದಿದ್ದಾರೆ, ಅನೇಕರಿದ್ದಾರೆ. ಅವರೆಲ್ಲರನ್ನ ನಾನು ಈ ಹೊತ್ತಿನಲ್ಲಿ ಸ್ಮರಿಸಿಕೊಳ್ತಾ ಪ್ರಾಸ್ತಾವಿಕವಾಗಿ ಕೆಲವು ಮಾತುಗಳನ್ನು ಆಡಲಿಕ್ಕೆ ಇಷ್ಟಪಡ್ತೇನೆ. ಕೇಳುಗರಿಗೆಲ್ಲ ಒಂದು ಆತಂಕ ಇದೆ, ಕನ್ನಡದವರು ಭಾಷೆಯವರು ಮಾತನಾಡಲಿಕ್ಕೆ ಹೊರಟ್ರೆ ಕೇಳುವ ಕಷ್ಟ ಏನು ಅಂತ. ಹಾಗಾಗಿ ಇದು ಜೀವಕಾರುಣ್ಯ ಪರಂಪರೆಯ ಕುರಿತು ನಡೀತಾ ಇರುವಂಥ ವಿಚಾರ ಸಂಕಿರಣ. ನಿಮ್ಮ ಬಗ್ಗೆ ನಮಗೆ ಕರುಣೆ ಇದ್ದೇ ಇದೆ. ಹಾಗಾಗಿ ಆದಷ್ಟು ಸಂಕ್ಷಿಪ್ತವಾಗಿ ಆ ಮಾತನ್ನು ಮುಗಿಸಲಿಕ್ಕೆ ಪ್ರಯತ್ನ ಅಂತೂ ನಮ್ಮದು ಪ್ರಾಮಾಣಿಕವಾಗಿದ್ದೇ ಇದೆ. ಕನ್ನಡ ವಿಭಾಗ ಕಾಲೇಜು ಆರಂಭ ಆದ ದಿನದಲ್ಲೇ ಆರಂಭ ಆಯಿತು 1964ರಲ್ಲಿ. VC ಓದಿದ್ದು ತರ್ಕಶಾಸ್ತ್ರ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ ಆಗಿದ್ದರೂ ಕೂಡ ಅವರ ಒಲವು ಸಾಹಿತ್ಯ, ಕನ್ನಡ ಸಾಹಿತ್ಯ ಮತ್ತು ಇಂಗ್ಲೀಷ್ ಸಾಹಿತ್ಯ ಆಗಿತ್ತು. ಅವರು ಭಾಳ ದೊಡ್ಡ ಮೇರು ಪರ್ವತ. ಹಾಗಾಗಿ ಅವರು ತಮ್ಮ ವೃತ್ತಿ ಜೀವನದುದ್ದಕ್ಕೂ ಕನ್ನಡ ಪ್ರಾಧ್ಯಾಪಕರಾಗಿ ಬೋಧನೆ ಮಾಡಿದ್ರು. ಜೊತೆಗೆ ಆ ಕಾರಣಕ್ಕಾಗಿ ಅಧ್ಯಾಪಕ ವೃತ್ತಿಯ ಅನೇಕ ಪ್ರಮೋಷನನ್ನು ಕೂಡ ಕಳ್ಕೊಂಡ್ರು. ಸಹಾಯಕ ಪ್ರಾಧ್ಯಾಪಕರಾಗಿ ನಿವೃತ್ತರಾಗಬೇಕಾಯಿತು ಅಷ್ಟು ದೊಡ್ಡ ವ್ಯಕ್ತಿಯಾದ ವಿ. ಸೀತಾರಾಮಯ್ಯ ಅವರು ಇಲ್ಲಿ 64ರಿಂದ 68ರಲ್ಲಿ ಆರಂಭಿಸಿ, ನಾವೇನು ಪ್ರಭಾತ್ ನಗರದ ಘಟ್ಟ ಹತ್ತುತ್ತೇವಲ್ಲ, ಅದ್ರ ಪಕ್ಕದಲ್ಲಿ ಒಂದು ತೆಂಗಿನ ಗರಿಯ ಗುಡಿಸಲಿನಂತೆ ಕಾಲೇಜ್ ಆರಂಭ ಆಯ್ತಂತೆ ನಾವೆಲ್ಲ ಕೇಳಿದ್ದು. ಆ VC ಪ್ರಥಮ ಪ್ರಾಚಾರ್ಯರಾಗಬೇಕು ಅಂತೇಳಿ RS ಹೆಗಡೆಯವರು ಹಂಬಲಿಸಿದ್ದೇ honnavara ದ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಬದುಕಿನ ಬಹುದೊಡ್ಡ ಸಂಭ್ರಮ ಅಂತ ನಾನು ಅಂದ್ಕೊಳ್ತೇನೆ. 64ರಲ್ಲಿ ನೆನಪಿಟ್ಕೊಳ್ಳಿ, ಆ VC ಬರಬೇಕು ಈ ಕಾಲೇಜಿನ ಸ್ಥಾಪನೆ ಮಾಡಲಿಕ್ಕೆ ಅಂತೇಳಿ RS ಹೆಗಡೆಯವರು ಹಂಬಲಿಸಿದರು. ಅವರು ಇಲ್ಲಿ ಬರಲಿಕ್ಕೆ ಎರಡು ಕಾರಣಗಳನ್ನು ಕೊಡ್ತಾರೆ VC. ಒಂದು RS ಹೆಗಡೆಯವರ ಸೌಜನ್ಯ, ಇನ್ನೊಂದು honnavara ದ ಕಡಲು ಶರಾವತಿಯ ಸೌಂದರ್ಯ. ಈ ಎರಡು ಕಾರಣಕ್ಕೆ ನಾನು honnavara ವನ್ನು ಆಯ್ಕೆ ಮಾಡ್ಕೊಂಡೆ ಅಂತೇಳಿ VC ಬರೀತಾರೆ ಒಂದು ಲೇಖನದಲ್ಲಿ. ಮತ್ತು RS ಹೆಗಡೆಯವರ ಬಗ್ಗೆ ತುಂಬ ಅಭಿಮಾನದಿಂದ ಒಂದು ಪ್ರಬಂಧ ಕೂಡ ಬರೆದಿದ್ದಾರೆ VC ಅವರ ನೂರಾರು ಪ್ರಬಂಧಗಳಲ್ಲಿ RS ಹೆಗಡೆಯವರ ಕುರಿತು ಕೂಡ ಒಂದು ವ್ಯಕ್ತಿ ಚಿತ್ರದ ಪ್ರಬಂಧ ಇದೆ. ನಾನು ಕಂಡ ಕರ್ನಾಟಕದ 10 ಗಣ್ಯರಲ್ಲಿ ಸಮತೂಕಕ್ಕೆ ಸೇರಬಹುದಾದ ಒಬ್ಬ ವ್ಯಕ್ತಿ ಅಂತಂದರೆ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದ RS ಹೆಗಡೆಯವರು ಅಂತೇಳಿ VC ಬರೆದಿದ್ದಾರೆ. ಇದು VC ಮತ್ತು ಮನುಷ್ಯ ಸಂಬಂಧದ ಬಹಳ ಅದ್ಭುತವಾದಂಥ ಒಂದು ನಿಲುವು ಅಂತ ನಾನು ಅಂದುಕೊಳ್ಳುತ್ತೇನೆ. ಯಾಕೆಂದರೆ ಇವತ್ತು ಮೂಲಭೂತ ಸೌಕರ್ಯಗಳು, ಕಟ್ಟಡಗಳು, ಯಂತ್ರೋಪಕರಣಗಳೇ ಉನ್ನತ ಶಿಕ್ಷಣವನ್ನು ತುಂಬ ಅದ್ಧೂರಿಯಾಗಿ ನಡೆಸ್ತಾ ಇರುವಂಥ ಕಾಲಘಟ್ಟದಲ್ಲಿ ಮನುಷ್ಯತ್ವದ ಬಹುದೊಡ್ಡ ಪ್ರತೀಕವಾಗಿ, ಮಾನವತೆಯ ಮನುಷ್ಯ ಪ್ರಜ್ಞೆಯ ಅತ್ಯುತ್ತಮ ನಿದರ್ಶನವಾಗಿ ವಿ. ಸೀತಾರಾಮಯ್ಯ ನಮಗೆ ಎಲ್ಲ ಕಾಲಕ್ಕೂ ಸಲ್ತಾರೆ. ಅದಕ್ಕಾಗಿ ನಾವೀಗ VC ಅವರ 1899ರಲ್ಲಿ ಜನಿಸಿದರು, ಈಗ 124ನೇ ವರ್ಷ. ಈ ಸಂದರ್ಭದಲ್ಲಿ ಕೂಡ ನಾವು VC ಅವರನ್ನು ಕಣ್ಣು ಮುಂದೆ ಓಡಾಡಿದ ಒಂದು ಸಂತನಂತೆ, ಸಂಸಾರದ ಎಲ್ಲ ಸುಖವನ್ನು ಮತ್ತು ಆನಂದವನ್ನು ಆಸ್ವಾದಿಸಿದಂಥ ಒಬ್ಬ ಸಜ್ಜನ ಸಂಸಾರಿಯಂತೆ ಅವರನ್ನು ನೆನೆಸ್ಕೊಳ್ತಾ ಇದ್ದೇವೆ ಇಡೀ ಕರ್ನಾಟಕದಾದ್ಯಂತ. ಯಾಕೆ ಅವರದ್ದು ರಾಷ್ಟ್ರಮಟ್ಟದ ಒಂದು ವ್ಯಕ್ತಿತ್ವ. ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರಿಗೆ ಆರ್ಥಿಕ ಸಲಹೆ ಕೊಡುವಷ್ಟು VC ಆರ್ಥಿಕ ತಜ್ಞರಾಗಿದ್ದರು. ಹಾಗೆಯೇ ದೇಶ ವಿದೇಶಗಳಲ್ಲಿ ಅವರು ಭೇಟಿ ಕೊಟ್ಟು ಅಲ್ಲಿನ ಬುದ್ಧಿಜೀವಿಗಳ ಜೊತೆಗೆ ಬೇರೆ ಬೇರೆ ಜ್ಞಾನ ಪರಿಣತರ ಜೊತೆಗೆ ಸಂವಾದ ಮಾಡಬಲ್ಲಂಥ ಒಂದು ಪ್ರಜ್ಞಾವಂತಿಕೆ VC ಅವರಿಗಿತ್ತು. ಅಂಥ ವ್ಯಕ್ತಿತ್ವದ ಆ VCಯನ್ನು ಈ honnavar ಪ್ರಥಮ ಪ್ರಾಚಾರ್ಯರಾಗಿ ಕಂಡು ಇಲ್ಲಿ ಒಂದು ಸಾಂಸ್ಕೃತಿಕ ಶೈಕ್ಷಣಿಕ ಒಂದು ಭದ್ರ ಬುನಾದಿಗೆ ಕಾರಣ ಆಯಿತು. VC ಅವರು ಬಂದ ಕೂಡಲೇ ಇಲ್ಲಿ ಸಂಗೀತ ವಿಭಾಗ ಇರಬೇಕು ಅಂತ ಅಪೇಕ್ಷೆ ಪಟ್ಟರು, ಮನಃಶಾಸ್ತ್ರ ಇರಬೇಕು ಅಂತ ಅಪೇಕ್ಷೆ ಪಟ್ಟರು, ತರ್ಕಶಾಸ್ತ್ರ ಇರಬೇಕು ಅಂತ ಅಪೇಕ್ಷೆ ಪಟ್ಟರು. ಅಂದರೆ ಅವರ ಉನ್ನತ ಶಿಕ್ಷಣದ ಕಲ್ಪನೆ ನಾವೇನು ಹ್ಯೂಮನ್ ಸೈನ್ಸ್ ಅಂತ ಹೇಳ್ತೇವೆ, ಮಾನವಿಕ ವಿಷಯಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟರು. ಯಾಕೆಂದರೆ ಉನ್ನತ ಶಿಕ್ಷಣ ಒಂದು ಸಂಪನ್ನ ಮನುಷ್ಯನನ್ನು ರೂಪಿಸಬೇಕು ಎನ್ನುವುದು VC ಅವರ ಹಂಬಲ ಆಗಿತ್ತು. ಆ ಕಾರಣಕ್ಕಾಗಿ ಇಲ್ಲಿ ಸಂಗೀತ ವಿಭಾಗ ಆರಂಭ ಆಯಿತು. ಆಡಳಿತ ಮಂಡಳಿಗೆ ಆತಂಕ ಇತ್ತಂತೆ, ಇಲ್ಲೆಲ್ಲ ಸಂಗೀತ ಎಲ್ಲಿ ನಡೀತದೆ ಅಂತ 64ರಲ್ಲಿ. ಆದರೆ VC ಅವರ ಒತ್ತಾಸೆ ಮೇರೆಗೆ ಸಂಗೀತ ವಿಭಾಗ ಶುರುವಾಯಿತು. ಶಂಭು ಭಟ್ರು ಮೊನ್ನೆ ನನ್ನ ಜೊತೆ ಮಾತಾಡ್ತಾ ಹೇಳಿದ್ರು, honnavaraದ ಸಾಂಸ್ಕೃತಿಕ ಚರಿತ್ರೆಯೇ ಅದರಿಂದ ಬದಲಾಯಿತು. ಇವತ್ತು honnavar ಹಿಂದೂಸ್ತಾನಿ ಸಂಗೀತಕ್ಕೆ ಪ್ರತಿಭಾವಂತ ಅನೇಕರನ್ನು ಕೊಟ್ಟಿದೆ. ಆದರೆ ಹಿಂದೆ VCಯ ಪ್ರಥಮ ನಿರ್ಧಾರ ಇದೆ ಎನ್ನುವುದನ್ನು ನಾವು ಗೌರವಪೂರ್ವಕವಾಗಿ ನೆನೆಸ್ಕೊಳ್ಬೇಕು. ಹಾಗೆಯೇ ಇಂಥ VC ಅವರು 64ರಿಂದ 68ರ ಅವಧಿಯಲ್ಲಿ honnavaraದಲ್ಲಿ ಎಲ್ರಿಗೂ ಉಪಯೋಗ ಆಗಲಿ, ಕಾಲೇಜಿಗೆ ಮಾತ್ರ ಅಲ್ಲ ಅಂತೇಳಿ ಕರ್ನಾಟಕ ಸಂಘವನ್ನು ಸ್ಥಾಪನೆ ಮಾಡಿದ್ರು. ಆಮೇಲೆ ಕಾಲೇಜಿಗೆ 68ರ ಹೊತ್ತಿಗೆ NR ನಾಯಕರ ಅಧ್ಯಕ್ಷರು ಮಾಡಿ, ನೀವು ಮಾರ್ಗದರ್ಶನ ಮಾಡಿ, ನಾನಿರ್ತೇನೆ ಅಂತೇಳಿ ಕನ್ನಡ ಸಂಘವನ್ನು ಸ್ಥಾಪಿಸಿದರು. VC ಅವರ ಪ್ರೇರಣೆಯಿಂದ ಕನ್ನಡ ಸಂಘ ಸ್ಥಾಪನೆ ಆಯಿತು. ಕರ್ನಾಟಕ ಸಂಘ ಸಾರ್ವಜನಿಕವಾಗಿ, ಕನ್ನಡ ಸಂಘ ಕಾಲೇಜಿನಲ್ಲಿ ಸಾಂಸ್ಕೃತಿಕ ಸಾಹಿತ್ಯಿಕ ಕಾರ್ಯಕ್ರಮವನ್ನು ಮಾಡಲಿಕ್ಕೆ 64ರಿಂದ ಈ ನೆಲದಲ್ಲಿ ಶುಭಾರಂಭವನ್ನು ಮಾಡಿತು. ಅಲ್ಲಿಂದ ಅದು ಇಲ್ಲಿಯವರೆಗೂ ಕೂಡ ಕನ್ನಡ ಪರವಾದಂಥ ಅನೇಕ ಕೆಲಸಗಳನ್ನು ಮಾಡ್ತಾ ಬಂದಿದೆ. ಜೊತೆಗೆ ಅನೇಕ ಶ್ರೇಷ್ಠ ಸಾಹಿತಿಗಳನ್ನು ಕೂಡ ಕನ್ನಡ ವಿಭಾಗ ಈ ಕಾಲೇಜಿನಲ್ಲಿ ಒಂದು ಪರಂಪರೆಯಾಗಿ ನೀಡ್ತಾ ಬಂತು. ಡಾಕ್ಟರ್ NR ನಾಯಕರಿರ್ಬೋದು, ಪ್ರೊಫೆಸರ್ GS Avadhani VC ಅವರ ನೇರ ಶಿಷ್ಯರು, ಹಾಗೆಯೇ ವೀಣಾಕರ್ ಅವರು, ಹಾಗೆಯೇ SD Hegde ಅವರು, ಕಟ್ಟಿಮನಿಯವರು, ಹಾಗೆಯೇ ಶ್ರೀಪಾದ ಹೆಗಡೆ ಕಣ್ಣಿಯವರು, ಹೀಗೆ ಒಂದು ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಅವರು ಕೆಲ ಕಾಲ ಇಲ್ಲಿ ಕೂಡ ಸೇವೆ ಸಲ್ಲಿಸಿದರು. ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ VC ಸಾರಸ್ವತ ಪರಂಪರೆಯನ್ನು ಮುಂದುವರಿಸಿದ ಕನ್ನಡ ವಿಭಾಗ 2014ರ ನಂತರ ಹಿರಿಯರೆಲ್ಲ ನಿವೃತ್ತರಾದ ಮೇಲೆ ನಾನು ಇದರ ಜವಾಬ್ದಾರಿಯನ್ನು ವಹಿಸ್ಕೋಬೇಕಾಯಿತು. 2017ರಲ್ಲಿ ಕನ್ನಡ ವಿಭಾಗದಿಂದ ಸಮಾಜ ಸಂಸ್ಕೃತಿ ಸಮಕಾಲೀನ ಮುಖಾಮುಖಿ ಎನ್ನುವಂಥ ಒಂದು ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ನಾವು ಏರ್ಪಡಿಸಿದ್ವಿ. ಇದೇ ರವಿಕುಮಾರ್ ನಮ್ಮ ಜೊತೆಗೆ ಸಹಕರಿಸಿದರು. ಶೆಟ್ಟರ್ ಅಂತ ಅಂತಾರಾಷ್ಟ್ರೀಯ ಇತಿಹಾಸ ತಜ್ಞರು ಉದ್ಘಾಟಕರಾಗಿ ಆಗಮಿಸಿದರು. ನಾಡಿನ ಅನೇಕ ಸಂಪನ್ಮೂಲ ವ್ಯಕ್ತಿಗಳು 2 ದಿನ ರಾಷ್ಟ್ರೀಯ ವಿಚಾರ ಸಂಕಿರಣ ಅರ್ಥಪೂರ್ಣ ಆಗುವಂತೆ ನಡೆಸಿಕೊಟ್ರು. ಜೊತೆಗೆ ರವಿಕುಮಾರ್ ಅದರ ಪುಸ್ತಕವನ್ನು ಕೂಡ ಪ್ರಕಟ ಮಾಡಿದ್ರು, ಸಮಾಜ ಸಂಸ್ಕೃತಿ ಸಮಕಾಲೀನ ಮುಖಾಮುಖಿ ಅಂತ. ಆಮೇಲೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸಹಯೋಗದಲ್ಲಿ ನರಳ್ಳಿ ಸರ್ ಸದಸ್ಯರಾಗಿದ್ದರು, ಕನ್ನಡ ಸಲಹಾ ಮಂಡಳಿಯ ಅಧ್ಯಕ್ಷರಾಗಿದ್ದರು. 2 ದಿನಗಳ ಯುವ ಬರಹಗಾರರ ಸಮಾವೇಶವನ್ನು ಇದೇ ಹಾಲ್ನಲ್ಲಿ ನಾವು ಏರ್ಪಡಿಸಿದ್ವಿ. ಅದು ಕೂಡ ನಾಡಿನ ಅನೇಕ ಪ್ರತಿಭಾವಂತ ಯುವ ಬರಹಗಾರರಿಗೆ ಹಿರಿಯರಿಂದ ತಮ್ಮ ಬರವಣಿಗೆಯ ಬಗ್ಗೆ ತರಬೇತಿಯನ್ನು ಪಡ್ಕೊಳ್ಳುವಂಥ ಒಂದು ಅತ್ಯುತ್ತಮ ಕಾರ್ಯಾಗಾರವಾಗಿ ರೂಪುಗೊಳ್ಳಿತು. ಆ ನಂತರ ಇತ್ತೀಚೆಗೆ ಮಕ್ಕಳ ಸಾಹಿತ್ಯೋತ್ಸವವನ್ನು ಕೂಡ ಆನಂದ್ ಪಾಟೀಲ್ರಂಥ ಇವತ್ತು ಬರೀತಾ ಇರುವಂಥ ಮಕ್ಕಳ ಸಾಹಿತ್ಯದಲ್ಲಿ ಗಣ್ಯರಾದ ಅವರನ್ನು ಇಟ್ಕೊಂಡು ಉತ್ತರ ಕನ್ನಡದ ಅನೇಕ ಮಕ್ಕಳ ಸಾಹಿತಿಗಳನ್ನು ಸೇರಿಸ್ಕೊಂಡು ನಾವು ವಿಚಾರ ಸಂಕಿರಣವನ್ನು ಮಾಡಿದ್ವಿ. ಹೀಗೆ ಕುವೆಂಪು ಓದು, ಕವಿಗೋಷ್ಠಿ, ಬೇರೆ ಬೇರೆ ಕಮ್ಮಟಗಳು, ಕಾವ್ಯ ತರಬೇತಿ ಶಿಬಿರಗಳು, ಈ ಥರ ಕನ್ನಡ ಪರ ಚಟುವಟಿಕೆಗಳನ್ನು ಆ VC ಅವರ ಆಶಯದಂತೆ ಕನ್ನಡ ಸಂಘ ಇವತ್ತಿನವರೆಗೂ ನಮ್ಮ ಶೈಕ್ಷಣಿಕ ಗಡಿಬಿಡಿಗ ನಡುವೆ ಮಾಡ್ತಾ ಬಂದಿದೆ. ಅದರ ಅಂಗವಾಗಿ ಈ ದಿನ ವಿ. ಸೀತಾರಾಮಯ್ಯ ಅವರ ವ್ಯಕ್ತಿತ್ವದ ಬೇರೆ ಬೇರೆ ಆಯಾಮಗಳನ್ನು ಪರಿಚಯಿಸುವಂಥ ಜೀವಕಾರುಣ್ಯ ಪರಂಪರೆ ಮತ್ತು VC ಎನ್ನುವ 2 ದಿನದ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ನಡೆಸ್ತಾ ಇದ್ದೇವೆ. ಆಗಲೇ ಹೇಳಿದಾಗೇ VC ಅವರ ವ್ಯಕ್ತಿತ್ವದ ಬೇರೆ ಬೇರೆ ಆಯಾಮಗಳನ್ನು ಅವರನ್ನು ಹತ್ತಿರದಿಂದ ಬಲ್ಲಂಥ ಅವರ ವಿದ್ಯಾರ್ಥಿಗಳು ಜೀವ ಭಟ್ರಂಥವರು, ಆಮೇಲೆ ಅವರನ್ನು ಆಳವಾಗಿ ಅವರ ಒಡನಾಟ ಮತ್ತು ಓದಿನೊಂದಿಗೆ ತಿಳ್ಕೊಂಡಂಥ ನರಳ್ಳಿ ಸರ್ ಅಂತವರು, ರವಿಕುಮಾರ್ ಅಂತವರು, ಆಮೇಲೆ ವೆಂಕಟಗಿರಿ ದಳವಾಯಿ ಅಂತ ಹಂಪಿ ಯೂನಿವರ್ಸಿಟಿಯಿಂದ ನಾಳೆ ಅವರು ಬರಲಿಕ್ಕಿದ್ದಾರೆ. ಹಾಗೆ ಹೊಸ ತಲೆಮಾರಿನ ಅನೇಕರು ಸಂಶೋಧನೆಯಲ್ಲಿ ತೊಡ್ಕೊಂಡಂಥ ಮುಂಬಯಿಯ ಕಲಾ ಭಾಗವತ್ ನಮ್ಮ ಜೊತೆ ಇದ್ದಾರೆ, ಅವರು ಕೂಡ ವಿಚಾರಗಳನ್ನು ಮಂಡಿಸಲಿಕ್ಕಿದ್ದಾರೆ. ಹಾಗೆ ಬೇರೆ ಬೇರೆ ತಜ್ಞರು VC ಅವರ ವ್ಯಕ್ತಿತ್ವದ ಬೇರೆ ಬೇರೆ ಆಯಾಮಗಳ ಕುರಿತು 2 ದಿನ ಚಿಂತನ ಮಂಥನ ನಡೆಸಲಿಕ್ಕಿದ್ದಾರೆ. ಅನೇಕರ ಹಿರಿಯರ ಅನುಭವಗಳು ಸಂವಾದದಲ್ಲಿ ಬಳಕೆ ಆಗ್ಬೋದು ಅಂತ ನಾನು ನಿರೀಕ್ಷೆ ಮಾಡ್ತೇನೆ. ಜೊತೆಗೆ ಈ VC ಅವರ ಸಂಗೀತ ಪ್ರೀತಿಗೆ ಪ್ರತಿಯಾಗಿ ಸಂಗೀತ ಕಾರ್ಯಕ್ರಮ VC ಮತ್ತು ಅವರ ಸಮಕಾಲೀನ ಕನ್ನಡದ ಭಾವಗೀತೆಗಳ ಗಾಯನವನ್ನು, ಕವಿಗಳ ಗಾಯನವನ್ನು ನಾವು ಸಂಗೀತ ವಿಭಾಗ ಮತ್ತು ನಮ್ಮ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ನಡೆಸ್ತಾ ಇದ್ದೇವೆ.
ಡಾಕ್ಟರ್ ಅಶೋಕ್ ಉಗ್ಗಣ್ಣವರು, ಕೃಷ್ಣಮೂರ್ತಿ ಭಟ್ ಅವರು, ಪ್ರೊಫೆಸರ್ MG Ananthamurthy ಅವರು ತಬಲಾದಲ್ಲಿ ಸಹಕರಿಸ್ತಾ ಇದ್ದಾರೆ. ನಮ್ಮ ವಿದ್ಯಾರ್ಥಿ PUCಯಲ್ಲಿ ಓದ್ತಾ ಇದ್ದಾನೆ, ಹಾರ್ಮೋನಿಯಂದಲ್ಲಿ ಒಳ್ಳೆ ಪ್ರತಿಭಾವಂತರಾಗಿ ರೂಪುಗೊಳ್ತಾ ಇದ್ದಾರೆ, ಅವರು ಸಹಕಾರ ಕೊಡ್ತಾ ಇದ್ದಾರೆ. ಹಾಗೆಯೇ ಸಂಗೀತ ನಾಯಕ್ KR Srilatha, ನಮ್ಮ ವಿದ್ಯಾರ್ಥಿ ನಿಹಾರಿಕಾ ಭಟ್, ಇವರೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು VC ಅವರ ಇಷ್ಟ ಕ್ಷೇತ್ರವಾದ ಸಂಗೀತದಲ್ಲಿ, ಈ VC ಅವರಿಗೆ ಯಾವುದಿಷ್ಟ ಯಾವುದಲ್ಲ ಅಂತಲ್ಲ, ಎಲ್ಲವೂ ಇಷ್ಟ ಆಗಿತ್ತು. ಯಕ್ಷಗಾನ ತುಂಬ ಅವರಿಗೆ ಆತ್ಮೀಯ ಆಪ್ತವಾದಂಥ ಒಂದು ಕಲೆಯಾಗಿತ್ತು. ಅದಕ್ಕೆ ಯಕ್ಷನೃತ್ಯದಿಂದ ಕಾರ್ಯಕ್ರಮ ಆರಂಭ ಆಗಿದೆ. ಹಾಸ್ಯಗಾರರ ಫ್ಯಾಮಿಲಿ ಜೊತೆ ನಿಕಟವಾದ ಸಂಪರ್ಕವನ್ನು 4 ವರ್ಷದಲ್ಲಿ ಸಾಧಿಸಿದ್ರು. ಮೂಡ್ಕಣಿ ನಾರಾಯಣ ಹೆಗಡೆ ಅವರ ಸಂದರ್ಶನವನ್ನು ಮಾಡಿದ್ರಂತೆ VC ಅವರು. ಎಂಥ ಪುಣ್ಯಾತ್ಮರು! 4 ವರ್ಷದಲ್ಲಿ honnavara ಎಲ್ಲ ಸಾಂಸ್ಕೃತಿಕ ಮೂಲೆ ಮೂಲೆಯನ್ನು ಅಳೆದು ಸುರಿದು ಪ್ರಕೃತಿಯನ್ನು ಹೀರಿ ಬೆಳಿಗ್ಗೆ 4 ಗಂಟೆಗೆ ಎದ್ದುಕೊಂಡು ಬೆಳದಿಂಗಳನ್ನು ಸವಿಸ್ತಾ ಇದ್ರಂತೆ ಇದೇ ಪ್ರಭಾತ್ ನಗರದ ಗುಡ್ಡದ ಮೇಲೆ. ನೂರಾರು ನೆನಪುಗಳಿವೆ. GS Avadhani ಅವರಿಗೆ ಫೈನಲ್ ಇಯರ್ BA ಪರೀಕ್ಷೆ ಕಟ್ಟಲಿಕ್ಕೆ ಫೀಸ್ ಇಲ್ಲದೇನೆ ಅವರು ಕೊನೆ ದಿನ ಕೂಡ ಎಕ್ಸಾಮ್ ಫೀ ಕಟ್ಟದೇ ಇದ್ದಾಗ ನೋಟಿಸ್ ಬೋರ್ಡ್ ನೋಡ್ಕೊಂಡು VC ಕರೀತಾರೆ ಚೇಂಬರಿಗೆ, ಏನು ಅವಧಾನಿ ಫೀಸ್ ಕಟ್ಟಿಲ್ಲ ಸರ್, ಹೀಗಾಯಿತು, ಹಣ ಹೊಂದಿಸ್ಲಿಕ್ಕೆ ಆಗಲಿಲ್ಲ ಅಂತ ದುಃಖದಿಂದ ಹೇಳಿದ್ರಂತೆ ಅವಧಾನಿಯವರು. ಆವಾಗ VC ಹಣ ಇಲ್ಲದೆ ಹೋದ ಸಂದರ್ಭವನ್ನು ಮುಚ್ಚಿಟ್ಟುಕೊಂಡು ಕೈಯಲ್ಲಿದ್ದ ಉಂಗುರವನ್ನು ತೆಗೆದು ಅವಧಾನಿಯವರ ಕೈಗೆ ಇಟ್ಟರಂತೆ. ಇದು VC, ಇದು VC ಥರ. ಇಂಥ ವ್ಯಕ್ತಿತ್ವ ನಮ್ಮ ಶಿಕ್ಷಣಕ್ಕೆ ನಮ್ಮೆಲ್ಲರಿಗೆ ಆದರ್ಶ ಆಗಬೇಕು. VC ಅವರ ಮೊಮ್ಮಗ, ಅವರ ಅಜ್ಜರ ಈ ಆದರ್ಶದ ಪ್ರತಿರೂಪವಾಗಿದ್ದಾರೆ. VC ಬಹಳ ದೊಡ್ಡ ಮೃದು ಹೃದಯ, ಇವರು ಸಾಫ್ಟ್ವೇರ್ ಇಂಜಿನಿಯರ್, ಸಂಬಂಧ ಇದೆ. ಹಾಗಾಗಿ ಅವ್ರ ವ್ಯಕ್ತಿತ್ವವೂ ಕೂಡ ಅದೇ ಥರ ಇದೆ. ಹಾಗಾಗಿ ಇದೊಂದು ಅಪರೂಪದ ಒಂದು ಸಂದರ್ಭ ಅಂತ ನಾನು ಅಂದುಕೊಳ್ತಾ, honnavara ನೆನಪುಗಳನ್ನೇ ಹಂಚಿಕೊಳ್ಳಿಕ್ಕೆ ಜೀವ ಭಟ್ರಂತ VC ಅವರ ನೇರ ವಿದ್ಯಾರ್ಥಿ ಪ್ರಥಮ ಗೋಷ್ಠಿಯಲ್ಲಿ ವಿಚಾರವನ್ನು ಮಂಡಿಸಲಿಕ್ಕಿದ್ದಾರೆ. ಹಾಗಾಗಿ ಕನ್ನಡದ ಈ ಕೆಲಸ, VC ಅವರ ಈ ಕೆಲಸ, VC economics ಪ್ರಾಧ್ಯಾಪಕರಾಗಿ ಜೀವನ ಪೂರ್ತಿ ಕನ್ನಡದ ಸೇವೆ ಮಾಡಿದ್ರು, ಇಂಗ್ಲೀಷ್ ಲಿಟ್ರೇಚರನ್ನು ಓದ್ಕೊಂಡ್ರು, ಸಂಸ್ಕೃತ ಗೊತ್ತಿತ್ತು ಅವರಿಗೆ, ಸಾಹಿತ್ಯ ಗೊತ್ತಿತ್ತು, ಸಂಗೀತ ಗೊತ್ತಿತ್ತು, ಯಕ್ಷಗಾನ ಗೊತ್ತಿತ್ತು, ಚಿತ್ರಕಲೆ ಗೊತ್ತಿತ್ತು. ಅವರ ಪುಟ್ಟ ಮನೆಗೆ ಬಿಸ್ಮಿಲ್ಲಾ ಖಾನ್ರಂಥ ರಾಷ್ಟ್ರಮಟ್ಟದ ದಿಗ್ಗಜರು ಬಂದು ಭೇಟಿಯಾಗಿ ಹೋಗ್ತಾರಂತಂದರೆ VC ಜನರನ್ನು ಒಳ್ಳೆಯ ವ್ಯಕ್ತಿತ್ವವನ್ನು ಹೇಗೆ ಸಂಪರ್ಕದಲ್ಲಿ ಇಟ್ಟುಕೊಂಡಿದ್ರು, ಸುಸಂಪನ್ನ ವ್ಯಕ್ತಿತ್ವವನ್ನು ಪಡೆದಿದ್ರು ಎನ್ನುವುದಕ್ಕೆ ನೂರಾರು ಉದಾಹರಣೆಗಳಿವೆ. ಅಂಥ ಉದಾಹರಣೆಗಳಿಗೆಲ್ಲ ಮುಂದಿನ ಈ 2 ದಿನದ ವಿಚಾರಗೋಷ್ಠಿ VC ಅವರ ಬರಹದ ಜೊತೆ ಜೊತೆಗೇ ಸಾಕ್ಷಿ ಆಗಲಿಕ್ಕಿದೆ ಅಂತ ಅಂದ್ಕೊಳ್ತಾ, ಮತ್ತೊಮ್ಮೆ ಎಲ್ಲರಿಗೆ ಆಗಮಿಸಿದ ಸರ್ವರಿಗೆ ನಾನು ನಮಸ್ಕರಿಸ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಡ್ತೇನೆ. ವಂದನೆಗಳು.